La vida, la vida es un carrusel, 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 carrusel. La vida es un carrusel.
ಓ, ಇಲ್ಲನಾ? ನಮ್ದು ಗಾಡಿ ಅಂತ ತೊಳೆಯಂಗಿಲ್ಲ, ಅದಕ್ಕೆ ನಾವೇನು ಅಲ್ಲಿ ನಿಲ್ಸಂಗಿಲ್ಲ. ನನ್ನ ಫ್ರೆಂಡು ಗಗನ್ ಬರ್ತಾನೆ ಅಂತ ಅಂದಿದ್ದ. ಹುಡುಗರೆಲ್ಲ ಬ್ಯುಸಿ ಅಲ್ಲ, ಸೊ ಅವ್ನು ಬರ್ತಾನೆ ಅಂತ ಅಂದಿದ್ದ. ಅದಕ್ಕೆ ಒಂದ್ಸಲಿ ಮೀಟ್ ಮಾಡ್ದಂಗ ಆಗುತ್ತೆ. ಎಷ್ಟೋ ದಿನ ಆಯ್ತು ಅವನ್ನ ನೋಡಿ. ಅವ್ರ ಮನೆ ಹತ್ರ ಹೋಗಿ ಅವನ್ನ ಹಾಕೊಂಡು ಹಂಗೆ ವಿಡಿಯೋ ಮಾಡಕ್ ಹೋಗ್ಬೇಕೀಗ. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಅಲ್ಲಿ ತೇಜು ಹೋಗ್ತಾ ಅವ್ನ್ ಮುಂದೆ, ಇಬ್ರು ಹೋಗ್ತಾ ಇದೀವಿ. ಬನ್ನಿ. ಯಾರು ಹೇಳಿ ಗಗನ್ ಅಂದ್ರೆ ಅದೇ ನಮ್ಮ Magadi road king. ಆ ವಿಡಿಯೋ ನೋಡಿಲ್ಲ ಅಂದ್ರೆ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲಿ ನೋಡ್ರಿ. ನಮ್ಮ Magadi road king Gagan ಅವರು. ಹಿಂಗೆ ಹೋಗ್ಬೋದಲ್ವಾ? ಹಾ, ನಾನು ಹಿಂಗ್ ಹಿಂಗ್ ತಿರುಗಿಸ್ದೆ, ತಿರ್ಗಾ ಹಿಂಗ್ ತಿರುಗಿಸ್ದೆ, ಯಾಕೆ ಹೇಳು? ಹಿಂಗೆ ಹೋಗ್ಬೋದ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಏನ್ರಿ ಆರಾಮ? Magadi road king.
ಬರೀ ಇಂಥದೆಯಾ.
ನಡ್ರಿ ಹೋಗೋಣ. ಎಲ್ಲಿಗೆ ಎಲ್ಲಿಗೆ ಅಲ್ಲಿಗೆ ಅಂದ್ರೆ? ಹಾ, ನಡಿ ನಡಿ. ಕಾಫಿ ಕಾರ್ನರ್ಗೆ ಸ್ವಾಗತ ಸುಸ್ವಾಗತ.
ನನಗಿದ್ರ ಒಂಥರ ಸಂತೋಷ.
ಬನ್ನಿ ಸ್ನೇಹಿತರೇ, ಎಲ್ಲರೂ ಹೋಗೋಣ, ಎಲ್ಲರೂ ಕೂಡಿ ಒಟ್ಟಿಗೆ ತಲುಪೋಣ.
ಕಟ್ ಮಾಡು.
ಇವ್ರು ಯಾರೋ ಗಾಡಿ ಕಲಿತಾವ್ರೆ. ಇಲ್ಲಿ ಹೆಂಗ್ ಒಳಗ್ ಹೋಗೋದು?
ಓಹೋ, ಆ ಹೆಲಿಪ್ಯಾಡಲ್ಲಿ ಗಾಡಿ ಕಲಿತಾವ್ರೆ, ಇಲ್ಲಿ ಹುಡುಗರು ಕ್ರಿಕೆಟ್ ಆಡ್ತಾವ್ರೆ. ಅಲ್ಲಿ ಹೋಗ್ಬಿಟ್ರೆ ನಾವು ಅಷ್ಟೇ, ನಮಗೆ ಹೊಡೆದು ಕಳಿಸ್ತಾರೆ. ನಿನ್ ಫೋನ್ ಕೊಡ ಹಂಗೆ, ನಿನ್ ಫೋನು ನಿನ್ನ ಆಸ್ತಿ ಏನೈತೆಲ್ಲ ಕೊಟ್ಬಿಡು. ಬೈಕು, ಫೋನು, ಚೈನ್ ಏನಾದ್ರೂ ಆಯ್ತಾ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವರ್ಚುವಲ್ ಕನ್ನಡಿಗ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಇಷ್ಟು ದಿನ ಮಾಡಬೇಕು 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 ಅಂತ ಅನ್ಕೊಂತಿದ್ದಿದ್ದ ಗಾಡಿ ಬಂದು ನೋಡ್ರಿ ಇದೆ Yamaha F Z S I hybrid ಗಾಡಿ. ನೀವು ಕಾರಲ್ಲಿ ಹೈಬ್ರಿಡ್ ಕೇಳಿರ್ತೀರಾ, ಆದರೆ ಯಾವತ್ತಾದ್ರೂ ಗಾ ಟೂ ವೀಲರಲ್ಲಿ ಹೈಬ್ರಿಡ್ ಕೇಳಿದ್ದೀರಾ? ನೋಡಿ, ಇದೆ ಹೈಬ್ರಿಡ್ ಗಾಡಿ. ಈ ಗಾಡೀಲಿ ನಿಮಗೆ one fifty C C single cylinder air cooled B S six engine ಬರುತ್ತೆ. ನೋಡಿ, ಬ್ಲೂ ಕೋರ್ ಹೈಬ್ರಿಡ್ ಅಂತ ಇದೆ. ಟ್ಯಾಂಕ್ ನೋಡು ಗುರು, ಎಷ್ಟು ದೊಡ್ಡದಾಗಿದೆ. ಇದ್ರ ಟ್ಯಾಂಕ್ ಕೆಪಾಸಿಟಿ ಬಂದು ಹದಿಮೂರು ಲೀಟ್ರು. ಮೈಲೇಜು ಫಿಫ್ಟಿ ಸೆವೆನ್ನಿಂದ ಸಿಕ್ಸ್ಟಿ ಕೊಡುತ್ತೆ ಅಂತಾರೆ ಕಂಪ್ನಿಯವರು, ಬಟ್ ಇದು ಕೊಡ್ತಾ ಇರೋದು ಆ್ಯಕ್ಚುಯಲ್ ಆಗಿ ಫಿಫ್ಟಿಯಿಂದ ಫಿಫ್ಟಿ ಟೂ ಕೊಡುತ್ತೆ. ಒಳ್ಳೆ ಮೈಲೇಜ್ ಅಂತಲೇ ಹೇಳ್ಬೋದು. ಇನ್ನು ಈ ಗಾಡಿ ಸ್ಪೀಡೋಮೀಟ್ರ್ ಬಗ್ಗೆ ಮಾತಾಡೋದಾದರೆ four point two T F T full screen speedometer ಬರುತ್ತೆ. ಸ್ಪೀಡೋಮೀಟ್ರಲ್ಲಿ ನಿಮಗೆ ಇಲ್ಲಿ ಟೈಮ್ ತೋರಿಸುತ್ತೆ, ಇಲ್ಲಿ ಸ್ಪೀಡ್ ತೋರಿಸುತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಎ ಬಿ ಎಸ್ ಸಿಂಬಲ್ ತೋರಿಸುತ್ತೆ, ಇಲ್ಲಿ ನಿಮಗೆ ನ್ಯೂಟ್ರಲ್ ತೋರಿಸುತ್ತೆ. ಅದಾದಮೇಲೆ ನಿಮಗೆ ಇಲ್ಲಿ ಇಂಡಿಕೇಟ್ರ್ ತೋರಿಸುತ್ತೆ. ಐತೆ ನೋಡ್ರಿ ಹಜಾರ್ಡು, ನೋಡ್ರಿ ನಿಮ್ಗೆ ಹಜಾರ್ಡು. ಅದಾದಮೇಲೆ ಇಲ್ಲಿ ನಿಮಗೆ ಫ್ಯೂಯಲ್ ಗೇಜ್ ತೋರಿಸುತ್ತೆ, ನೀವು ಎಷ್ಟಕ್ಕೆ ಸೆಟ್ ಮಾಡ್ಕೋತೀರಾ ಅಷ್ಟು ಟ್ರಿಪ್ ತೋರಿಸುತ್ತೆ. ಇಲ್ಲಿ ನೀವು ಎಷ್ಟು ಓಡಿಸಿದ್ದೀರಾ ಕಿಲೋಮೀಟ್ರ್ ತೋರಿಸುತ್ತೆ. ಸೊ ಇಲ್ಲಿಗೆ ಬಂದರೆ ನೀವು ಇದು ಬಂದು ಇದೇನು ಗುರು, ಇದು ನ್ಯಾವಿಗೇಷನ್ ಇದೆ. ಆಮೇಲೆ ಮ್ಯೂಸಿಕ್, ಇಲ್ಲಿ ಮ್ಯೂಸಿಕ್ ಆಪ್ಷನ್ ಏನಿದೆಯೋ ಅದು ಏನು ಫೋನ್ ಕನೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ಪಾಸು ಪ್ಲೇ ಆ ಥರ ಮಾಡ್ಕೋಬೋದಂತೆ. ನೀವು ಕಿವಿಗೆ ಏರ್ಪಾಡ್ಸ್ ಹಾಕ್ಕೊಂಡು ಅದು ಗಾಡಿ ಹಾಡು ಹಾಕೊಂಡು ಗಾಡಿ ಓಡಿಸೋದೇ ಡೇಂಜರು, ಅದರಲ್ಲಿ ಈ ಫೀಚರು. ಆಮೇಲೆ ಇಲ್ಲಿ ಸೆಟ್ಟಿಂಗ್ಸ್ ಇದೆ. ಸೆಟ್ಟಿಂಗ್ಸ್ಗೆ ಹೋದರೆ traction control, shift con shift indicator, theme select, display setting, clock, unit, information, reset, ಏನೇನೋ ಇದೆ ಗುರು. ನ್ಯಾವಿಗೇಷನ್ ಇದೆ, ಅಂದರೆ ಟರ್ನ್ ಬೈ ಟರ್ನ್ ನಫಿ ನ್ಯಾವಿಗೇಷನ್ ತೋರಿಸೋದಿದು. ನೋಟಿಫಿಕೇಷನ್ ತೋರಿಸುತ್ತೆ, ಫೋನಲ್ಲಿ ಬರೋದು, ವೆದರ್ ತೋರಿಸುತ್ತೆ ಅಷ್ಟೇ.
ಅದಾದಮೇಲೆ ಇನ್ನು ನಿಮಗೆ ಇಲ್ಲಿ ಬರುತ್ತೆ ಪಾಸು ಪಾಸು ಡಿಮ್ಯಾಂಡ್ ಡಿಪ್ಪು ಎಲ್ಲದು ಸ್ವಿಚ್ ಇಲ್ಲಿದೆ. ಇದಾದಮೇಲೆ ಗಾಡಿ ಇಲ್ಲಿ ಕಿಲ್ ಸ್ವಿಚ್ಚು. ಇದಾದಮೇಲೆ ಈ ಸ್ವಿಚ್ ಬಂದ್ಬಿಟ್ಟು ನಿಮಗೆ ಈ ಸ್ವಿಚ್ಚಿಂದನೇ ನಿಮಗೆ ಈ ಗಾಡಿ ಹೈಬ್ರಿಡ್ ಅಂತ ಹೆಸರಿರೋದು. ಯಾಕಂದರೆ ಇದು ಬಂದ್ಬಿಟ್ಟು triple S start stop system ಅಂತ. ಇದರಲ್ಲಿ ಏನಂದರೆ ಈಗ ನೀವು ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟು ನೀವು ಹಂಗೆ ಹೈಡ್ಲಿಂಗಲ್ಲೇ ಇದ್ದರೆ ನಿಮಗೆ ಮೈಲೇಜ್ ಉಳಿತಾಯ ಆಗಲಿ ಅಂದ್ಬಿಟ್ಟು ಈ ಥರ ಒಂದು ಟೆಕ್ನಾಲಜಿನ ಕಂಡುಹಿಡ್ದಿದ್ದಾರೆ. ಇದು ನಿಮಗೆ ಟ್ರಾಫಿಕಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಸಿರ್ಬೇಕಾದ್ರೆ ಅದಾಗದೇ ಆಟೋಮೆಟಿಕ್ ಆನ್ ಆಗುತ್ತೆ. ತಿರ್ಗಾ ನೀವು ಆನ್ ಮಾಡಬೇಕು ಅಂದರೆ ನೀವು ತಿರ್ಗಾ ಶೆಲ್ಫು ಕಿಲ್ ಸ್ವಿಚ್ ಆನ್ ಮಾಡ್ಕೊಂಡು ನೀವು ತಿರ್ಗಾ ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಬರೀ ಕ್ಲಚ್ಚು ಇಟ್ಕೊಂಡು ನೀವು ಬರೀ ಕ್ಲಚ್ ಇಟ್ಕೊಂಡು ನೀವು ಬರೀ ಎಕ್ಸಲೇಟರ್ ಹಿಂಗೆ ಮಾ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಸಾಕು, ಗಾಡಿ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ತುಂಬಾ ಚೆನ್ನಾಗಿದೆ ಈ ಗಾಡೀಲಿ. ನಂದು ಜುಪಿಟರ್ ಗಾಡೀಲೂ ಇದೆ, ಈ ಗಾಡೀಲೂ ಇರೋದು ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಬರೋ ಗಾಡಿಗಳಲ್ಲೆಲ್ಲ ಈ ಥರ ಬರ್ಬೋದು ಅಂತ ಅನ್ಕೋತೀನಿ. ಇದು ಕಾಮನ್ ಫೀಚರ್ ಆಗ್ಬೋದು ಅಂತ ಅನ್ಕೋತೀನಿ. ಈ ಎಕ್ಸ್ ಶೋರೂಮ್ ಪ್ರೈಸ್ ಬಂದು ಒಂದು ಲಕ್ಷದ ನಲ್ವತ್ತೈದು ಸಾವಿರ ಇದೆ. ಆನ್ ರೋಡ್ ಬಂದು ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಈ ಗಾಡಿನಲ್ಲಿ ನಿಮಗೆ ಎರಡು ಕಲರ್ ಬರುತ್ತೆ, ಒಂದು ರೇಸಿಂಗ್ ಬ್ಲೂ ಮತ್ತು cyan metallic grey. Ground clearance ಬಂದು one sixty five M M ಬರುತ್ತೆ. ನಮ್ಮ ಇಂಡಿಯನ್ ರೋಡ್ಸ್ಗೆ ಪರವಾಗಿಲ್ಲ ಅಂತಲೇ ಹೇಳ್ಬೋದು ಗ್ರೌಂಡ್ ಕ್ಲಿಯರೆನ್ಸು. ಸೀಟ್ ಹೈಟ್ ಬಂದು ನಿಮಗೆ ಸೆವೆನ್ ನೈಂಟಿ ಎಮ್ ಎಮ್ ಬರುತ್ತೆ. ಸೀಟು ಪರವಾಗಿಲ್ಲ, ಕಂಫರ್ಟಬಲಾಗಿ ಕೂತ್ಕೋಬೋದು. ಲಾಂಗ್ ರೈಡ್ಸು ಡೈಲಿ ಯೂಸ್ಗೆಲ್ಲ ಆರಾಮಾಗೆ ಓಡಿಸ್ಬೋದು. ಒಂದು ಪ್ರೀಮಿಯಂ ಕಮ್ಯೂಟರ್ ಗಾಡಿ ಒನ್ ಫಿಫ್ಟಿ ಸಿ ಸಿ ಹೊಸಾದು ತೊಗೋಬೇಕು ಅಂದರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಡೈಲಿ ಯೂಸ್ಗೆ, ಆಫೀಸ್ ಯೂಸ್ಗೆ, ಜೊತೆಲಿ ಲಾಂಗ್ ರೈಡ್ಸ್ಗೂ ಹೋಗ್ಬೋದಲ್ವಾ ಈ ಗಾಡೀಲಿ. ಒನ್ ಫಿಫ್ಟಿ ಸಿ ಸಿ ಆಗಿರೋದ್ರಿಂದ ಒಂದು ಸ್ವಲ್ಪ ಲಾಂಗ್ ರೈಡ್ಸ್ ಒಂದು ಹಂಡ್ರೆಡು ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಡಿಬೇಕು ಅಂದ್ರೂ ಹೋಗ್ಬೋದು. ಚೆನ್ನಾಗಿದೆ. ಟ್ಯೂಬ್ಲೆಸ್ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ ಎರಡು ಕಡೆನೂ, ಫ್ರಂಟು ಮತ್ತು ರೇರು. ಇದರಲ್ಲಿ ಬಂದು ಫ್ರಂಟ್ ಬಂದು ಹಂಡ್ರೆಡ್ ಬೈ ಏಯ್ಟಿ ಸೆವೆಂಟೀನ್ ಇದೆ. ಹಿಂದೆ ಬಂದು ನಿಮಗೆ one forty by sixty seventy ಇದೆ. ಅಲ್ಲಿ ಗಾಡೀಲಿ ಸಸ್ಪೆನ್ಷನ್ ಬಂದು ನಿಮಗೆ ಫ್ರಂಟ್ ಫೋರ್ಕ್ಸ್ ಬರುತ್ತೆ. ರೇರ್ ಸಸ್ಪೆನ್ಷನ್ ಬಂದು seven step adjustable monocross rear ಬರುತ್ತೆ ನಿಮಗೆ ಸಸ್ಪೆನ್ಷನು. ಡಿಸೈನು ಮತ್ತು ಬಿಲ್ಡ್ ಕ್ವಾಲಿಟಿಗೆ ಬಂದರೆ ಡಿಸೈನು ಹಳೆ ಎಫ್ ಝೆಡ್ ಎಲ್ಲ ಹೇಗೆ ಬರ್ತಾ ಇತ್ತು ಅದೇ ಥರನೇ, ಏನು ಅದರಲ್ಲೇನು ಅಷ್ಟೊಂದೇನು ಡಿಫ್ರೆನ್ಸು ಕಾಣಿಸೋ ಥರ ಇರಲಿಲ್ಲ. ಬಿಲ್ಡ್ ಕ್ವಾಲಿಟಿ ನಿಮಗೆ ಗೊತ್ತು ಈಗೆಲ್ಲ ಹೆಂಗೆ ಅಂತ.
ಓಕೆನಾ?
ಯೂಟ್ಯೂಬ್ ನೋಡ್ತೀಯನಾ? ವರ್ಚುವಲ್ ಕನ್ನಡಿಗ ಅಂತ ಐತೆ ನೋಡು, ಸರಿನಾ? ವೆದರ್ ತುಂಬ ಚೆನ್ನಾಗಿದೆ, ಒಳ್ಳೆ ವೆದರು, ಮಳೆ ಬರ್ತಾ ಇದೆ. ವೆದರು ಏನು ನೆನಪಿಸ್ತಾ ಇದೆ ಹೇಳಿ?
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.
ಈ ಗಾಡಿನಲ್ಲಿ ನಿಮಗೆ ಫ್ರಂಟು ಮತ್ತು ರೇರು ಬ್ರೆಂಬೋ ಬ್ರೇಕ್ಸ್ ಬರುತ್ತೆ. ಫ್ರಂಟು ನಿಮಗೆ two eighty two M M ಬರುತ್ತೆ, ಮತ್ತು ಬ್ಯಾಕು ನಿಮಗೆ ಟೂ ಟ್ವೆಂಟಿ ಎಮ್ ಎಮ್ ಬರುತ್ತೆ. ಆ್ಯಕ್ಚುಲಿ ಯಮಹದವರು ಬ್ರೆಂಬೋ ಬ್ರೇಕ್ಸ್ನ ಹಾಕ್ತೀವಿ ಅಂತ ಎಲ್ಲೂ ಡಿಸ್ಕ್ಲೋಸ್ ಮಾಡಲ್ಲ ಅಫಿಷಿಯಲ್ ಆಗಿ, ಬಟ್ ಅದು ಬರೋದೇ ಬ್ರೆಂಬೋ ಕಡೆಯಿಂದ. ಅದಾದಮೇಲೆ ನೀವು ಈ ಗಾಡೀಲಿ ಎ ಬಿ ಎಸ್ನ ನೋಡಿರ್ಬೋದು, ಇಲ್ಲಿ ನಾನು ತೋರಿಸ್ದೆ ಆಗಲೇ ಎ ಬಿ ಎಸ್ಸು. ಇದು ಬಂದ್ಬಿಟ್ಟು single channel A B S, ಫ್ರಂಟಿಗೆ ಮಾತ್ರ, ಡ್ಯುಯಲ್ ಚಾನಲ್ ಅಲ್ಲ. ಸೊ ಇದು single channel A B S ಗಾಡಿ ಆಗಿರುತ್ತೆ. ಈ ಗಾಡಿನಲ್ಲಿ ನಿಮ್ಗೆ thirteen point three newton meter torque ಬರುತ್ತೆ, twelve point two B H P power ಬರುತ್ತೆ. ಓವರ್ ಆಲ್ ಆಗಿ ಈ ಗಾಡಿ ಬಗ್ಗೆ ಹೇಳ್ಬೇಕು ಅಂದ್ರೆ Yamaha F Z S I hybrid ಗಾಡಿ ಒನ್ ಫಿಫ್ಟಿ ಸಿ ಸಿ ಗಾಡಿ ಆಗಿರೋದ್ರಿಂದ ನಿಮ್ಗೆ ಡೈಲಿ ಯೂಸ್ಗೆ, ಸಿಟಿಗೆ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ. ಜೊತೆಲಿ ನಿಮ್ಗೆ ಪ್ರೀಮಿಯಂ ಕಂಪ್ನಿ ಯಮಹ ಕಂಪ್ನಿದು ನಿಮ್ಗೆ ಗಾಡಿ. ಅದಾದ್ಮೇಲೆ ಮೈಲೇಜಿಗೆ ಬಂದ್ರೆ ನಿಮ್ಗೆ ಐವತ್ತರಿಂದ ಐವತ್ತೆರಡು ಕೊಡುತ್ತೆ ಒನ್ ಫಿಫ್ಟಿ ಸಿ ಸಿ, ತುಂಬಾ ಒಳ್ಳೆ ಮೈಲೇಜ್ ಬೇರೆ.
ನುಗ್ಲಿ ನುಗ್ಲಿ ಬನಾನ, ನುಗ್ಲಿ ಬನಾನ, ಬೇಡ ನುಗ್ಗಿಸ್ರಿ ನುಗ್ಗಿಸ್ರಿ.
ಇದಿಷ್ಟಾಗಿತ್ತು ನನ್ನ ರಿವ್ಯೂ. ನಿಮಗೆ ಹೇಗೆ ಅನ್ಸುತ್ತೆ ಅಂತ ಹೇಳಿ. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.